ದೆಹಲಿ ನಗರದಲ್ಲಿ ವಾಯು ಮಾಲಿನ್ಯ ದಿನೇ ದಿನೇ ಹೆಚ್ಚುತ್ತಿದ್ದು ಜನರ ಆರೋಗ್ಯದ ಮೇಲೆ ಇದು ದೊಡ್ಡ ಪರಿಣಾಮ ಬೀರುತ್ತಿದೆ. ಈ ಹಿನ್ನೆಲೆಯಲ್ಲಿ ಹಲವಾರು ಸಾಮಾಜಿಕ ಸಂಘಟನೆಗಳು ಹಾಗೂ ವಿದ್ಯಾರ್ಥಿಗಳು india gate ಬಳಿ ಸೇರಿಕೊಂಡು ಸರ್ಕಾರದಿಂದ ತಕ್ಷಣ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದ್ರು. ಆದ್ರೆ ಈ ಪ್ರತಿಭಟನೆಯನ್ನ ತಡೆಗಟ್ಟಲು ದೆಹಲಿ ಪೊಲೀಸರು ಪ್ರತಿಭಟನಾಕಾರರನ್ನ ಬಂಧಿಸಿದ್ರು. ನೀವಿಲ್ಲಿ ಕಾಣ್ತಿರುವ ದೃಶ್ಯಗಳು ದೆಹಲಿಯಲ್ಲಿ ಪ್ರತಿಭಟನೆಕಾರರನ್ನ ಪೊಲೀಸರು ವಶಕ್ಕೆ ಪಡೆದುಕೊಳ್ಳುತ್ತಿರುವ ದೃಶ್ಯ. ಪೊಲೀಸರಿಗೆ ಧಿಕ್ಕಾರ ಕೂಗ್ತಿರುವ ವಿದ್ಯಾರ್ಥಿಗಳನ್ನ, ಪ್ರತಿಭಟನೆ ಮಾಡುತ್ತಿರುವವರನ್ನ ಪೊಲೀಸರು ತಮ್ಮ ಬಸ್ನೊಳಗೆ ಕರೆದೊಯ್ಯುತ್ತಿರುವ ದೃಶ್ಯ ಭಾರಿ ವೈರಲ್ ಆಗಿದೆ. ಪ್ರತಿ ವರ್ಷ ಅಕ್ಟೋಬರ್ ನವೆಂಬರ್ ತಿಂಗಳ ವೇಳೆಗೆ ದೆಹಲಿಯ ವಾಯು ಮಾಲಿನ್ಯ ಗುಣಮಟ್ಟ ತುಂಬಾ ಕೆಟ್ಟ ಮಟ್ಟಕ್ಕೆ ತಲುಪುತ್ತೆ. ಪಂಜಾಬ್ ಹರಿಯಾಣ ರಾಜ್ಯದಲ್ಲಿ ನಡೆಯುವ ಬೆಳೆ ಸುಡುವ ಘಟನೆಗಳು, ವಾಹನದಿಂದ ಹೊರಬರುವ ಹೊಗೆ, ಕಾರ್ಖಾನೆಗಳ ಮಾಲಿನ್ಯ ಮತ್ತು ಹವಾಮಾನ ಬದಲಾವಣೆ ಜನರ ಆರೋಗ್ಯ ಹದಗೆಡಿಸುತ್ತಿದೆ. ಈ ಪರಿಸ್ಥಿತಿ ಈಗ ತೀವ್ರಗೊಂಡಿದ್ದು ಶಾಲೆ ಕಾಲೇಜುಗಳನ್ನ ಮುಚ್ಚಬೇಕಾದ ಮಟ್ಟಕ್ಕೆ ಬಂದಿದೆ. ಜನರು ಮಾಸ್ಕ್ ಹಾಕದೆ ಹೊರಬರಲು ಸಾಧ್ಯವಿಲ್ಲದಂತಾಗಿದೆ. ಗಾಳಿಯ ಗುಣಮಟ್ಟ ಎಕ್ಯೂಐ ಅನೇಕ ಪ್ರದೇಶಗಳಲ್ಲಿ ಅತಿರೇಕದ ಮಟ್ಟ ತಲುಪಿದೆ. ಇದರಿಂದ ಬೇಸತ್ತ ನಾಗರಿಕರು, ಪರಿಸರ ಹೋರಾಟಗಾರರು ಮತ್ತು ವಿದ್ಯಾರ್ಥಿಗಳು ಸರ್ಕಾರದ ನಿರ್ಲಕ್ಷ್ಯವನ್ನ ಪ್ರಶ್ನಿಸಲು ಇಂಡಿಯಾ ಗೇಟ್ನಲ್ಲಿ ಸೇರಿದ್ರು. ಇವರ ಮುಖ್ಯ ಬೇಡಿಕೆ ಏನಂದ್ರೆ, ಸರ್ಕಾರವು ತಕ್ಷಣ ವಾಯು ಮಾಲಿನ್ಯ ನಿಯಂತ್ರಣಕ್ಕೆ ಸ್ಪಷ್ಟ ನೀತಿಯನ್ನ ರೂಪಿಸಬೇಕು ಮತ್ತು ಅದನ್ನ ಕಠಿಣವಾಗಿ ಜಾರಿ ಮಾಡಬೇಕು ಎಂದು. ಆದ್ರೆ ಪ್ರತಿಭಟನೆ ಆರಂಭವಾದ ಕೆಲವೇ ಹೊತ್ತಿನಲ್ಲಿ ದೆಹಲಿ ಪೊಲೀಸರು ಸ್ಥಳಕ್ಕೆ ಬಂದು ಜನರನ್ನ ತೆರವುಗೊಳಿಸಲು ಮುಂದಾದ್ರು. ಪ್ರತಿಭಟನೆಕಾರರು ಅಲ್ಲಿ ಕುಳಿತು "we want clean air" ಎಂದು ಘೋಷಣೆ ಕೂಗಲು ಆರಂಭಿಸಿದಾಗ ಪೊಲೀಸರು ಅವರನ್ನ ಅಡ್ಡಿಪಡಿಸಿ ಬಂಧಿಸಲು ಪ್ರಯತ್ನಿಸಿದ್ರು. ಒಬ್ಬ ಪ್ರತಿಭಟನಾಕಾರ ಮಾತನಾಡ್ತಾ ಏನ್ ಹೇಳಿದ್ರು ಅಂದ್ರೆ, ನಾವು ನಮ್ಮ ನಗರದಲ್ಲಿನ ವಾಯು ಮಾಲಿನ್ಯಕ್ಕೆ ವಿರೋಧವಾಗಿ ಪ್ರತಿಭಟನೆ ಮಾಡ್ತಿದ್ದೇವೆ, ಆದ್ರೆ ಪೊಲೀಸರು ನಮಗೆ ವಿರೋಧ ವ್ಯಕ್ತಪಡಿಸಲು ಅವಕಾಶ ಕೊಡದೆ ಬಂಧಿಸ್ತಿದ್ದಾರೆ, ಇದು ತುಂಬಾ ಅನ್ಯಾಯ ಅಂದ್ರು. ಇದನ್ನ ವಿಡಿಯೋ ರೂಪದಲ್ಲಿ ಹಲವಾರು ಮಂದಿ ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡಿದ್ದಾರೆ. ಅದರಲ್ಲಿ ಜನರು ಶಾಂತವಾಗಿ ಕುಳಿತು ಪ್ರತಿಭಟನೆ ನಡೆಸ್ತಿದ್ರು, ಪೊಲೀಸರು ವಾಹನಗಳಲ್ಲಿ ಅವರನ್ನ ಕರೆದೊಯ್ಯುತ್ತಿರುವ ದೃಶ್ಯಗಳು ಕಾಣಿಸ್ತಿವೆ ಅಂತ ಕಮೆಂಟ್ ಮಾಡಿದ್ದಾರೆ. ಸರ್ಕಾರದ ಅಧಿಕಾರಿಗಳು ಈ ಕುರಿತು ಸ್ಪಷ್ಟನೆ ನೀಡಿದ್ದು, india gate ಒಂದು ಸಂವೇದನಾಶೀಲ ಪ್ರದೇಶವಾಗಿರೋದ್ರಿಂದ ಅಲ್ಲಿ ಜನಸಮಾವೇಶಗಳಿಗೆ ಅನುಮತಿ ಇಲ್ಲ, ಆದ್ರಿಂದ ಪೊಲೀಸರು ಕಾನೂನು ಮತ್ತು ಸುವ್ಯವಸ್ಥೆ ಕಾಪಾಡಲು ಕ್ರಮ ಕೈಗೊಂಡಿದ್ದಾರೆ ಎಂದು ಹೇಳಿದ್ದಾರೆ. ಆದ್ರೆ ಪರಿಸರ ಹೋರಾಟಗಾರರ ಪ್ರಕಾರ ಈ ರೀತಿಯ ಕ್ರಮಗಳು ಜನರ ಧ್ವನಿಯನ್ನ ಮುಚ್ಚಲು ಪ್ರಯತ್ನಿಸುತ್ತಿವೆ. ವಾಯು ಮಾಲಿನ್ಯವು ಕೇವಲ ಪರಿಸರ ಸಮಸ್ಯೆಯಲ್ಲ, ಅದು ಜೀವದ ಹಕ್ಕಿನ ವಿಷಯವೂ ಹೌದು. ಸರ್ಕಾರವು ಅದನ್ನ ತುರ್ತಾಗಿ ಎದುರಿಸಬೇಕಿದೆ ಎಂದು ಅವರು ಹೇಳಿದ್ದಾರೆ. ಸದ್ಯ ದೆಹಲಿಯಲ್ಲಿ ಎಕ್ಯೂಐ ನಾನೂರ ಐವತ್ತರಿಂದ ಐನೂರು ಮಟ್ಟ ತಲುಪಿದೆ. ಕಣ್ಣುಗಳಲ್ಲಿ ಸುಡುವುದು, ಉಸಿರಾಟದ ತೊಂದರೆ, ತಲೆನೋವು ಇತ್ಯಾದಿ ಲಕ್ಷಣಗಳು ಹೆಚ್ಚಾಗಿ ಕಂಡುಬರುತ್ತಿದೆ. ಆಸ್ಪತ್ರೆಗಳಲ್ಲಿ ಉಸಿರಾಟದ ರೋಗಿಗಳ ಸಂಖ್ಯೆ ಏರಿದೆ. ಅನೇಕ ಶಾಲೆಗಳಲ್ಲಿ ತರಗತಿಯನ್ನ ಮುಚ್ಚಲಾಗಿದೆ. ಆನ್ಲೈನ್ ಮೂಲಕ ಕ್ಲಾಸ್ಗಳನ್ನ ನಡೆಸಲಾಗ್ತಿದೆ. ಪ್ರತಿ ವರ್ಷ ಇದೇ ಸಮಯದಲ್ಲಿ ಇದೇ ಸಮಸ್ಯೆಗಳು ಪುನರಾವರ್ತನೆಯಾಗಿರುವುದರಿಂದ ಜನರಲ್ಲಿ ಅಸಹನೆ ಹೆಚ್ಚಾಗಿದೆ. ದೆಹಲಿ ಈಗ ಕೇವಲ ರಾಜಕೀಯ ಕೇಂದ್ರವಲ್ಲ, ಅದು ದೇಶದ ಪರಿಸರ ಸಮಸ್ಯೆಗಳ ಸಂಕೇತವೂ ಆಗಿದೆ. ವಾಯು ಮಾಲಿನ್ಯವು ಎಲ್ಲ ವರ್ಗದ ಜನರಿಗೂ ಅಪಾಯ ತಂದಿದೆ. ಅದು ಬಡವರಿಗೂ ಶ್ರೀಮಂತರಿಗೂ ಸಮಾನವಾಗಿ ಪ್ರಭಾವ ಬೀರ್ತಿದೆ. ಒಟ್ನಲ್ಲಿ ದೆಹಲಿಯ ಈ ಘಟನೆ ಜನರ ಹಕ್ಕು, ಸರ್ಕಾರದ ಜವಾಬ್ದಾರಿ ಮತ್ತು ಪರಿಸರದ ಭವಿಷ್ಯ, ಈ ಮೂರು ವಿಷಯಗಳ ನಡುವೆ ನಡೆಯುತ್ತಿರುವ ನಿಜವಾದ ಹೋರಾಟಕ್ಕೆ ಸರಿಯಾದ ಉತ್ತರ ಸಿಗಬೇಕಿದೆ. ಸರಿ, ಹಾಗಾದ್ರೆ ಈ ಪ್ರತಿಭಟನೆಗೆ, ದೆಹಲಿಯ ಜನರ ಈ ಸಮಸ್ಯೆಗೆ ಉತ್ತರ ಸಿಗುತ್ತಾ ಅನ್ನೋದನ್ನ ನಾವೆಲ್ಲರೂ ಕೂಡ ಕಾದ್ ನೋಡೋಣ.